ಸಿಎಂ ಬದಲಾವಣೆ ಯಾವುದೇ ಕಾರಣಕ್ಕೂ ಆಗಲ್ಲ ಎಂಬ ಸಿಎಂ ಸಿದ್ದರಾಮಯ್ಯ ಹೇಳಿಕೆ ವಿಚಾರ ಸಿದ್ದರಾಮಯ್ಯ ಹೇಳಿದ ಮೇಲೆ ಪ್ರತಿಕ್ರಿಯೆ ಕೊಡಲು ಆಗಲ್ಲ. ಸಿಎಂ ಬದಲಾವಣೆ ಕುರಿತು ಸಿದ್ದರಾಮಯ್ಯ ಡಿಸಿಎಂ ಹೇಳಿದ್ದಾರೆ. ಸಿಎಂ ಬದಲಾವಣೆ ಚರ್ಚೆ ಈಗ ಅಪ್ರಸ್ತುತ ಎಂದು ಎಪಿಎಂಸಿ ಹಾಗೂ ಕೈಮಗ್ಗ ಜವಳಿ ಸಚಿವ ಶಿವಾನಂದ ಪಾಟೀಲ್ ಹೇಳಿದರು. ಹುಬ್ಬಳ್ಳಿಯಲ್ಲಿ ಮಾತನಾಡಿದ ಅವರು, ಸಚಿವ ಮಹಾದೇವಪ್ಪ ನಿವಾಸಕ್ಕೆ ಸಚಿವ ಸತೀಶ್ ಜಾರಕಿಹೊಳಿ ಭೇಟಿ ವಿಚಾರ, ಅವರು ಭೇಟಿಯಾಗಿದ್ದು ಅವರು ಮಾತನಾಡಿದ್ದು ಬಗ್ಗೆ ಅವರು ಪ್ರತಿಕ್ರಿಯೆ ಕೊಡುತ್ತಾರೆ. ಸಿಎಂ ಬದಲಾವಣೆ ವಿಚಾರ ಕುರಿತು ಮಾಧ್ಯಮದವರೇ ಚರ್ಚೆಗೆ ತಂದಾಗ ಸಿಎಂ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಸಿಎಂ ಬದಲಾವಣೆ ಆಗುತ್ತಿದೆ ಅಂತ ನಾನು ಭವಿಷ್ಯ ಹೇಳಿಲ್ಲ. ಡಿಕೆ ಶಿವಕುಮಾರ್ ಪರ ಶಿವಾನಂದ ಪಾಟೀಲ್ ಬ್ಯಾಟಿಂಗ್ ಮಾಡಿದರು.
ಈಗ CM ಹೇಳಿದ ಮೇಲೆ ಅದಕ್ಕೆ ಸ್ಪಷ್ಟೀಕರಣ ಕೊಡೋದ್ರಲ್ಲಿ ಅರ್ಥ ಇಲ್ಲ.
ಹ್ಞೂ.
CM ಅವರು ಹೇಳಿದ್ದಾರೆ, DCM ಹೇಳಿದ್ದಾರೆ. ಆ ವಿಷಯ ಇವತ್ತು ಚರ್ಚೆಗೆ ಅವಕಾಶ ಇಲ್ಲ.
ಹಾಂ ಸರ್. ಮತ್ತೊಂದು ಕಡೆ ಸರ್, ಸತೀಶ್ ಜಾರಕಿಹೊಳಿ ಮಹಾದೇವಪ್ಪ ಮಾತುಕತೆ ಮಾಡ್ತಾರೆ.
ಅವ್ರು ಮಾತಾಡಿದರೆ ಅದು ನೀವು ಯಾರು ರಿಯಾಕ್ಷನ್ ಕೇಳ್ತೀರಿ, ಪಾಪ ಅವ್ರು ಪ್ರತಿಕ್ರಿಯೆ ಕೊಟ್ಟಿರ್ತಾರೆ, that is different issue. ಅಂದರೆ when concern ಪರ್ಸನ್ಸೇ ಅವರು ರಿವೀಲ್ ಮಾಡಿದಾಗ ಅದ್ರ ಬಗ್ಗೆ ಮೇಲೆ ಮೇಲೆ ಚರ್ಚೆ ಮಾಡೋದ್ರಲ್ಲಿ ಅರ್ಥ ಇಲ್ಲ.
ಹ್ಞೂ ಸರ್, ಈಗ ಯಾವುದೇ ಕಾರಣಕ್ಕೂ ಸಿಎಂ ಬದಲಾವಣೆ ಆಗಲ್ಲ ಅಂತ.
ಅದನ್ನು ನಾನು ಭವಿಷ್ಯ ಹೇಳೋಕ್ಕಾಗತ್ತಾ? ಅದು ಅವರು ಮೇಲ್ಗಡೆ ಏನೇನಾಗಿದೆ ನೀವೆಲ್ಲ ಸ್ಪೆಕ್ಯುಲೇಟ್ ಮಾಡಿದ್ರ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಮತ್ತು ಅವ್ರು ಕೊಟ್ಟ ಮೇಲೆ ನಾನೇನಾರು ಹೇಳೋಕ್ಕಾಗತ್ತಾ?
ಸರ್, DK Shivakumar ಅವರಿಗೆ ಶಾಸಕರ ಬೆಂಬಲ ಅಂತ ಹೇಳೋದು ಎಷ್ಟು ಸರಿ ಅಂತ?
ಇಲ್ಲ ನೋಡ್ರಿ, ಅದನ್ನು ಯಾರು ಹೇಳ್ತಾ ಇದ್ದಾರೆ ನಿಮ್ಗೆ ಗೊತ್ತೇ ಇಲ್ಲ. ಯಾರು ಅದನ್ನು ಕೇಳಿಲ್ಲ, ಹೇಳಿಲ್ಲ.
ಸೇಮ್ ಅವರು ಒಂದು ಇಂಟರ್ವ್ಯೂಲ್ಲಿ ಹೇಳಿದ್ದಾರೆ ಸರ್, ನೀನು ಡೆಲ್ಲಿಯಲ್ಲಿ.
ಅವ್ರು ಹೇಳಿದರೆ ಅದು ಅವ್ರಿಗೆ ಗೊತ್ತು, ನನಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಾವ್ಯಾರೂ ಪ್ರತಿಕ್ರಿಯೆ ಕೊಟ್ಟಿಲ್ಲ ಇದಕ್ಕೆ.
ಹ್ಞೂ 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 ಅದೇ ಅದೇ. ಈಗ ಈ ಮೂಮೆಂಟಲ್ಲಿ ಯಾವುದು ಬದಲಾವಣೆ ಆಗಲ್ಲ ಅಂತ ನಿಮಗೆ?
ಈಗೇನು ಅದನ್ನು ಬಿಟ್ಟು ಬೇರೆ ಏನು ಇಲ್ಲವೇ ಇಲ್ಲ.
ಹ್ಞೂ ಹ್ಞೂ
ಈಗ ಡೆವಲಪ್ಮೆಂಟ್ ಇದೆ. ಈಗ ನನ್ನ ಜಿಲ್ಲೆಗೆ ಬರ್ತಾ ಇದ್ದಾರೆ 14ನೇ ತಾರೀಕಿಗೆ CM DCM ಇಬ್ಬರೂ ಬರ್ತಾ ಇದ್ದಾರೆ.
ಹ್ಞೂ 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 ಕಾರ್ಯಕ್ರಮ ಸರ್ ಕ್ಷೇತ್ರದಲ್ಲಿ ಇದೆ ನಿಮ್ಮ ಉಸ್ತುವಾರಿ
ಬಟ್ ಅದನ್ನೇನಾರ ಮಾತಾಡಿನ ಇಲ್ಲ. ನನ್ನ ಕ್ಷೇತ್ರದಲ್ಲಿ ಇಂಡಿ ಕ್ಷೇತ್ರದ ಶಾಸಕರು ಒಂದು ಕಾರ್ಯಕ್ರಮ ಹಾಕ್ಕೊಂಡಿದ್ದಾರೆ, ನೀರಾವರಿ ವಿಷಯದಲ್ಲಿರಲಿ, ಅಭಿವೃದ್ಧಿ ವಿಷಯದಲ್ಲಿರಲಿ.
ಹ್ಞೂ ಹ್ಞೂ ಹ್ಞೂ
ಆ ಕಾರ್ಯಕ್ರಮ CM ಬರ್ತಾ ಇಲ್ಲ, ಅದಕ್ಕೆ ಹೊರಟಿಲ್ಲ.
ಹ್ಞೂ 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 ಬರ್ತದೆ ಸರ್. ಸುರ್ಜೇವಾಲ ಅವರು ಉತ್ತರ ಕರ್ನಾಟಕ, ವಿಶೇಷವಾಗಿ ಉತ್ತರ ಕನ್ನಡ ಸಮಸ್ಯೆಗಳ ಬಗ್ಗೆ ಆಲಿಸಿದರು, ಸಾಕಷ್ಟು ಮನವಿಗಳನ್ನು ಕೊಟ್ಟಿದ್ದಾರೆ, ಸಚಿವರಿಗೂ ಸಹ ಗಮನ ಹರಿಸಬೇಕು ಅಂತೇಳಿ ಸೂಚನೆ ಕೊಟ್ಟಿದ್ದಾರೆ.
ಮಾಡ್ತಾ ಇದ್ದೀವಿ ನಾವು.
ಹ್ಞೂ
ಅದು not against ಎಲ್ಲ ಸಚಿವರ ವಿರುದ್ಧ ಹೇಳ್ಯಾರಂತಲ್ಲ, ಯಾರು ಕೆಲವೊಬ್ಬರ ಬಗ್ಗೆ ಅವ್ರು ಹೇಳಿರ್ಬೋದು, ಇಲ್ಲ ಅಂತ ನಾನು ಹೇಳಲ್ಲ.
ಹ್ಞೂ ಹ್ಞೂ
ಅಂದರೆ ಸರ್ವೇ ಸಾಮಾನ್ಯ ಹೈಕಮಾಂಡ್ ಕೂಡ ರಿವ್ಯೂ ಮಾಡಲೇಬೇಕಲ್ಲ, ಪರ್ಫಾರ್ಮೆನ್ಸ್ ರಿವ್ಯೂ ಮಾಡೋಕ್ಕಾಗಲ್ಲ.
ಸರ್ ಸರ್ ಸಚಿವರಿಗೆ ಏನಾದರೂ ಅಡ್ವೈಸ್ ಮಾಡಿದಾರಾ, ಸೂಚನೆ ಕೊಟ್ಟರಾ ಸುರ್ಜೇವಾಲ?
ಇಲ್ಲ, ಸಚಿವರು ಇನ್ನೂ ಕರೆದಿಲ್ಲ ಅವರು.
ಕರೆದಿಲ್ಲ, ಓನ್ಲಿ ಶಾಸಕರಷ್ಟೇ ಇದೆ. ಅಂದರೆ ಸರ್, ಕ್ಷೇತ್ರವರು ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕ ಏನು ಮಾಡಿದ್ರ ಅಥವಾ ಓವರಾಲ್?
ಇಲ್ಲ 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 ಇಲ್ಲ, ಆ ಥರ ಇನ್ನೊಂದು ಡಿವಿಷನ್ ಕರೀತಾ ಇದ್ದಾರೆ.
ಹ್ಞೂ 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 ಡೆಲ್ಲಿ ಸಿಎಂ ಅನ್ನು ರಾಹುಲ್ ಗಾಂಧಿ ಅವರು ಭೇಟಿ ಆಗಲಿಕ್ಕೆ ಏನು ಬೆಳವಣಿಗೆ ಆಗ್ಬೋದು ಸರ್? ಏನಾದರೂ ಮಹತ್ವ ಚರ್ಚೆ?
ಇಲ್ಲ ಇಲ್ಲ ಇಲ್ಲ, ಅದು ಅವ್ರ ವೈಯಕ್ತಿಕ, ಅವ್ರ ಕೆಲವು ಕೆಲಸಕ್ಕೂ ಹೋಗಿದ್ದಾರೆ, ಡಿಫೆನ್ಸ್ ಬಗ್ಗೆ ಕೇಳಕ್ಕೆ ಹೋಗಿದ್ದಾರೆ.
ಸರ್, ಈಗ APMC Sudha act ಬಗ್ಗೆ, ಹೊಸ ಆ್ಯಕ್ಟ್ ಬಗ್ಗೆ ಏನಾದರೂ ಚಿಂತನೆ ಆಗಿದೆ ಅಂತ?
ಇಲ್ಲ, ಹೊಸದಿಲ್ಲ. ಈಗ ಆಲ್ರೆಡಿ ಏನೇನು ಅಮೆಂಡ್ಮೆಂಟ್ ಬೇಕು ತೊಗೊಂಡು ಬಂದಿದ್ದೀವಿ. ಒಂದು ವರ್ಷನಲ್ಲಿ ಅದಕ್ಕೇನು ಶಕ್ತಿ ತುಂಬಬೇಕು ಆ ಪ್ರಯತ್ನ ಕೂಡ ನಾವು ಮಾಡಿದ್ದೀವಿ. ಎಲ್ಲ ಕಡೆ ಪೇಪರ್ನಲ್ಲಿ ನೀವು ನೋಡಿದ್ದೀರಿ ಡಿಟೇಲ್ ಆಗಿ ಏನೇನು ಆಗಿದೆ, ಏನು ಆಗ್ತಾ ಇದೆ ಅನ್ನೋದು ಕೂಡ.
Yes sir, thank.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.